ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಈ ದಿಕ್ಕಿನಿಂದ ಕಪ್ಪು ಇರುವೆ ನಿಮ್ಮ ಮನೆಗೆ ಏನಾದರೂ ಬಂದರೆ ನಿಮಗೆ ಏನು ಶುಭ ಸಂಕೇತನೇ ಅಂತಲೇ ಹೇಳಬಹುದು, ಅದೃಷ್ಟ ಅಂತಲೇ ಹೇಳಬಹುದು. ಯಾವ ದಿಕ್ಕಿನಿಂದ ಅದ್ರ ಬಗ್ಗೆ ಮಾಹಿತಿ ಕೊಡ್ತೇನೆ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡೋದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ಲೈಕ್ ಮಾಡಿ, ಆದಷ್ಟು share ಮಾಡಿ ಪ್ರೋತ್ಸಾಹಿಸಿ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಎಲ್ಲ ರೀತಿಯ ವೀಡಿಯೋಸ್ ಇದರಲ್ಲಿ ಬರುತ್ತೆ. ಹಾಗೆಯೇ ನಿಮ್ಮ ಏನು ವೈಯಕ್ತಿಕ ಸಮಸ್ಯೆ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ರಾಶಿ ನಕ್ಷತ್ರ ತಿಳಿಸಿ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ಡೇಟ್ ಆಫ್ ಬರ್ತ್ ನಮೂದಿಸಿ ಖಂಡಿತವಾಗ್ಲೂ ರಾಶಿ ನಕ್ಷತ್ರವನ್ನು ಗುರುತಿಸಿ ಸ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರ ನಾನು ಅಲ್ಲೇ ಸೂಚಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರೋ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ. ಡೇಟ್ ಆಫ್ ಬರ್ತ್ ಒಂದು ವೇಳೆ ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ರಾಶಿ ನಕ್ಷತ್ರ ಗೊತ್ತಿರುತ್ತೆ ಕೂಡ ಕೇಳಬಹುದು ಪ್ರಶ್ನೆ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಏನೇ ಪ್ರಶ್ನೆ ಇದ್ದರೂ ಕೂಡ ಕೇಳಬಹುದು. ಹಾಗೆಯೇ ಕೆಲವರು ರಾಶಿ ನಕ್ಷತ್ರ ಮತ್ತು ಡೇಟ್ ಆಫ್ ಬರ್ತ್, ರಾಶಿ ನಕ್ಷತ್ರ ಅಲ್ಲ, ಡೇಟ್ ಆಫ್ ಬರ್ತ್ ಅಥವಾ ರಾಶಿ ನಕ್ಷತ್ರವನ್ನು ಮಾತ್ರ ತಿಳಿಸ್ತಾರೆ. ಹೇಳಿ ಅಂತ ಹೇಳ್ತಾರೆ, ಜ್ಯೋತಿಷ ಹೇಳಿ ಭವಿಷ್ಯ ಹೇಳಿ ಅಂತ. ಆ ಥರ ಹೇಳಲಿಕ್ಕಾಗಲ್ಲ. ನಿಮ್ಮ ಕರೆಕ್ಟ್ ಏನು ಪ್ರೆಸೆಂಟ್ ಏನು ನಿಮ್ಮ ಸಮಸ್ಯೆ ಇದೆ ಅದನ್ನು ಬರೆದು ಕಳುಹಿಸಿ, ಖಂಡಿತವಾಗ್ಲೂ ಉತ್ತರಿಸ್ತೇನೆ ಅಂತ ಹೇಳ್ತಾರೆ. ಸಮಯದ ಅಭಾವ ಇರೋದ್ರಿಂದ ಸ್ವಲ್ಪ ಆಚೆ ಈಚೆ ಆಗುತ್ತೆ ಉತ್ತರ ಕೊಡುವಾಗ, ಖಂಡಿತವಾಗ್ಲೂ ಅದಕ್ಕೆ ಸಹಕರಿಸಿ ಪ್ರತಿಯೊಬ್ಬರಿಗೂ ಉತ್ತರ ಕೊಡ್ತೇನೆ. ಹಾಗೆಯೇ ಕಪ್ಪು ಇರುವೆ ಈ ದಿಕ್ಕಿನಿಂದ ಬಂದರೆ ನಿಮ್ಮ ಮನೆಗೆ ಏನಾದರೂ ಬಂದರೆ ಹಣದ ಮಹಾಮಳೆ ಆಗೋದು ಪಕ್ಕಾ. ಮನೆಗಳಲ್ಲಿ ಇರುವೆಗಳು ಕಂಡುಬರುವುದು ಸಾಮಾನ್ಯ. ಕೆಲವು ಜನರ ಮನೆಯಲ್ಲಿ ಇರುವೆಗಳನ್ನು ನೋಡೋದು ಶುಭ ಅಂತ ಪರಿಗಣಿಸ್ತಾರೆ, ಇನ್ನು ಕೆಲವರು ಅಶುಭ ಅಂತ ಹೇಳುವಂಥದ್ದು. ಜ್ಯೋತಿಷದ ಕಪ್ಪು ಇರುವೆಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಲಾಗಿದೆ. ಹಾಗಾಗಿ ಜ್ಯೋತಿಷದ ಪ್ರಕಾರ ಯಾವ ದಿಕ್ಕಿಂದ ಕಪ್ಪು ಇರುವೆ ಮನೆಯೊಳಗೆ ಬರುವುದು ಶುಭ ಸಂಕೇತ. ಮನೆಯಲ್ಲಿ ಹೆಚ್ಚಾಗಿ ಕಪ್ಪು ಕೆಂಪು ಇರುವೆಗಳು ಕಾಣಿಸಿಕೊಳ್ಳುವಂಥದ್ದು. ಕೆಲವರು ಅವುಗಳನ್ನು ನಿರ್ಲಕ್ಷಿಸ್ತಾರೆ ಮತ್ತು ಕೆಲವರು ಸ್ವಚ್ಛಗೊಳಿಸಲು ಪ್ರಾರಂಭಿಸ್ತಾರೆ. ಆದರೆ ಮನೆಯಲ್ಲಿ ಕಪ್ಪು ಇರುವೆಗಳು ಕಾಣಿಸಿಕೊಳ್ಳುವುದು ಅದು ಒಂದು ನಿರ್ದಿಷ್ಟ ದಿಕ್ಕಿನಿಂದ ಮನೆಯೊಳಗೆ ಬರ್ತಾ ಇದ್ದರೆ ಉತ್ತಮ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಅವುಗಳ ಆಗಮನ ಮನೆಗೆ ಒಳ್ಳೆಯ ಸುದ್ದಿಯನ್ನು ತರುವಂಥದ್ದು ಅಂತ ಜ್ಯೋತಿಷದಲ್ಲಿ ಹೇಳಲಾಗಿದೆ. ಆದ್ದರಿಂದ ಯಾ ಸಿಹಿ ಸುದ್ದಿ, ಮನೆಯ ಪೂರ್ವ ದಿಕ್ಕಿನಿಂದ ಕಪ್ಪು ಇರುವೆಗಳು ಬರ್ತಾ ಇರುವುದು ಕಂಡುಬಂದರೆ ಶೀಘ್ರದಲ್ಲಿ ನೀವು ಕೆಲವು ಒಳ್ಳೆಯ ಸುದ್ದಿಗಳನ್ನು ಸ್ವೀಕರಿಸುವುದು ಎಂದು ಅರ್ಥ. ಹಾಗೆ ಕಪ್ಪು ಇರುವೆಗಳು ಪಶ್ಚಿಮ ದಿಕ್ಕಿನಿಂದ ಮನೆಯನ್ನು ಪ್ರವೇಶಿಸಿದರೆ ಅದು ಪ್ರಯಾಣಕ್ಕೆ ಸಂಬಂಧಿಸಿದೆ. ಇದರರ್ಥ ನೀವು ಶೀಘ್ರದಲ್ಲಿ ಎಲ್ಲಿಗಾದರೂ ಪ್ರಯಾಣಿಸಬಹುದು. ಜೊತೆಗೆ ಪಶ್ಚಿಮ ದಿಕ್ಕಿನಿಂದ ಕಪ್ಪು ಇರುವೆಗಳ ಆಗಮನ ಹೆಚ್ಚಿನ ಲಾಭವನ್ನು ಸೂಚಿಸುವಂಥದ್ದು. ಅಂದರೆ ಒಂದು ಎರಡು ಅಂತಲ್ಲ, ತುಂಬ ಇರುವೆಗಳ ಗುಂಪು ಬರುವಂಥದ್ದು. ಹಾಗೆಯೇ ಧನಲಾಭ, ಉತ್ತರ ದಿಕ್ಕಿನಿಂದ ಕಪ್ಪು ಇರುವೆಗಳು ಮನೆಯನ್ನು ಪ್ರವೇಶಿಸ್ತಾ ಇರುವುದು ಕಂಡು ಬಂದರೆ ನೀವು ಹೆಚ್ಚಿನ ಹಣವನ್ನು ಗಳಿಸುವಿರಿ ಹಾಗೂ ನಿಮಗೆ ಹೆಚ್ಚಿನ ಅವಕಾಶಗಳು ದೊರಕುವುದು ಎಂದು ಅರ್ಥ. ಮತ್ತು ನಿಮ್ಮ ಹಣಕಾಸಿನ ಸಮಸ್ಯೆಗಳೆಲ್ಲ ಪರಿಹಾರ ಆಗುತ್ತೆ ಅಂತಲೂ ಅರ್ಥ ಮಾಡಿಕೊಳ್ಳಿ. ಹಾಗೆ ದಕ್ಷಿಣ ದಿಕ್ಕಿನಿಂದ ಕಪ್ಪು ಇರುವೆಗಳ ಆಗಮನ ಮನೆಗೆ ಶುಭವನ್ನು ಉಂಟು ಮಾಡುವುದು. ಹಾಗೆಯೇ ಮನೆಯಲ್ಲಿ ಚಿನ್ನವನ್ನು ಇಟ್ಟಿರುವ ಜಾಗದಲ್ಲಿ ಸ್ಥಳದಲ್ಲಿ ಏನಾದರೂ ಕಪ್ಪು ಇರುವೆ ಕಂಡು ಬಂದರೆ ನೀವು ಶೀಘ್ರದಲ್ಲಿ ಹೊಸ ಆಭರಣಗಳನ್ನು ಪಡೆಯಬಹುದು. ಹಾಗೆ ಅಕ್ಕಿಯ ಪಾತ್ರೆಯಲ್ಲಿ ಇರುವೆಗಳು ಕಂಡು ಬಂದರೆ ನಿಮ್ಮ ಆರ್ಥಿಕ ಪರಿಸ್ಥಿತಿ ಬಲವಾಗಲಿದೆ ಎಂದು ಅರ್ಥ.
ಈ ಥರ ಬೇರೆ ಬೇರೆ ಒಂದು ನಾನು ಹೇಳಿದೆ ಯಾವ ದಿಕ್ಕಿನಿಂದ ಯಾವ ಥರ ಬಂದರೆ, ಅಂದರೆ ಮೊದಲನೇದಾಗಿ ಪೂರ್ವ ದಿಕ್ಕಿನಿಂದ ಕಪ್ಪು ಇರುವೆಗಳು ಬಂದು ಬರ್ತಾ ಇದ್ದರೆ ಶೀಘ್ರದಲ್ಲೇ ಕೆಲವು ಹೊಸ ಸುದ್ದಿಗಳನ್ನು ಕೇಳಲಿದ್ದೀರಿ. ಹಾಗೆಯೇ ಪಶ್ಚಿಮ ದಿಕ್ಕಿನಿಂದ ಮನೆಗೆ ಪ್ರವೇಶಿಸಿದರೆ ಪ್ರಯಾಣಿಕ ಸಮಯ ಎಲ್ಲಿಗಾದರೂ ಪ್ರಯಾಣ ಬೆಳೆಸಬಹುದು ನೀವು. ಉತ್ತರ ದಿಕ್ಕಿನ ಕಪ್ಪು ಇರುವೆಗಳು ಮನೆಗೆ ಬಂದರೆ ಹೆಚ್ಚಿನ ಹಣವನ್ನು ಗಳಿಸ ಗಳಿಸಲಿರುವಿರಿ. ಹಾಗೆಯೇ ದಕ್ಷಿಣ ದಿಕ್ಕಿನಿಂದ ಇರುವೆಗಳ ಆಗಮನ ಆಗ್ತಾ ಇದ್ದರೆ ಮನೆಗೆ ಶುಭ ಉಂಟು ಮಾಡುತ್ತೆ. ಹಾಗೆಯೇ ಮನೆಯಲ್ಲಿ ಬಂಗಾರ ಅಂದರೆ ಚಿನ್ನವನ್ನು ಇಟ್ಟಿರುವ ಜಾಗದಲ್ಲಿ ಏನಾದರೂ ಕಂಡು ಬಂದರೆ ಅದು ನಿಮಗೆ ಹೊಸ ಚಿನ್ನವನ್ನು ಖರೀದಿಸುವ ಯೋಗ ಇದೆ ಅಂತ ಅರ್ಥ. ಇಷ್ಟು ಇದೊಂದು ಕಪ್ಪು ಇರುವೆಗಳ ಆಗಮನ ಅಂದರೆ ಗುಂಪು ಗುಂಪಾಗಿ ಬರುತ್ತೆ ಅಲ್ವಾ, ಹಾಗೆ ಒಂದು ಎರಡು ಅಂತಲ್ಲ, ಗುಂಪು ಗುಂಪಾಗಿ ಬರುವುದರಿಂದ ಈ ಥರ ನಿಮಗೆ ಒಳ್ಳೆಯದಾಗುವಂಥದ್ದು. ಈ ಥರ ಒಳ್ಳೊಳ್ಳೆ ಮಾಹಿತಿ ಇರುವಂಥ ವಿಡಿಯೋ ಬೇಕಿದ್ದರೆ ಏನು ಮಾಡಬೇಕು, ನನ್ನ ಚಾನಲನ್ನು ಆದಷ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ share ಮಾಡಿ, like ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.